ಅದಕ್ಕೆ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಆಗಾಗ ನೀರು ಸಿಕ್ಬಿಟ್ರೆ ಹೊಸ ಬೇರು ಹೊಡೆಯೋದು, ಹೊಸ ಚಿಗುರು ಹೊಡೆಯೋದು ಹಿಂಗೆ ಮಾಡಿ ಗಿಡ ಅಲ್ಲಿ ನೆಲೆ ನಿಲ್ಲುತ್ತೆ, ಏನು ಸಮಸ್ಯೆ ಇಲ್ಲ. ಆದರೆ ಮಳೆ ಇತ್ತೀಚೆಗೆ ಮಳೆ ವಿಪರೀತ ಯಾವ ತಿಂಗಳಲ್ಲಿ ಬರುತ್ತೆ ಯಾವ ತಿಂಗಳಲ್ಲಿ ಇಲ್ಲ ಅಂತ ಹೇಳೋಕ್ಕಾಗಲ್ವಲ್ಲ. ಆದರೆ ಏನು ಒಂದು ಸಮಸ್ಯೆ ಮಾಡ್ಕೊತಾವನ್ ರೈತ, ಆ ಥರ ಬೀಳೋದು, ಅರ್ಜೆಂಟ್ಗೆ ಏನೋ ಮಾಡಿ ನಾಟಿ ಮಾಡಿಬಿಡ್ಬೇಕು ಅನ್ನೋ ಒಂದು ಬರದಲ್ಲಿ. ಆಮೇಲೆ ಅಂಜೂರ, ದಾಳಿಂಬೆ ಇಂಥವೆಲ್ಲ ಆದರೆ 2 ಅಡಿ 2 ಅಡಿ 2 ಅಡಿ ಅಂತ ಹೇಳಿದ್ದಾರೆ. ಅಷ್ಟನ್ನೇ ಸುಮ್ಮನೆ ಹಿಂಗೆ ಕೆದರೋದು ಅಥವಾ ಒಂದು ಸಲ್ಕೆಲಿ ಹಿಂಗೆ ಹೊಡೆಯೋದು, ಗಿಡ ಇಡೋದು. ಈ ಪ್ರಾಬ್ಲಮ್ಮು, ಈ ಒಂದು ರೀತಿ ಒಂದು ನಾಟಿಯನ್ನು ಭಾಳ ನೋಡ್ತಿದ್ವಿ, ಈ ಸಮಸ್ಯೆ ಭಾಳ ನೋಡ್ತಿದ್ದೀವಿ. ಅದಕ್ಕಾಗಿ ಆ ಥರ ಬೀಳದೆ ಈ ಒಂದು ಪದ್ಧತಿಯನ್ನು ನಾಟಿಗೋಸ್ಕರ ಬಳಸಬೇಕು. ಮಳೆಗಾಲದಲ್ಲಿ ಅಂದರೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ತಿಂಗಳಲ್ಲಿ ನಾಟಿ ಮಾಡಿದ್ರೆ, ಈಗ ಅಕ್ಟೋಬರ್ ತಿಂಗಳಲ್ಲೂ ಕೆಲವು ಟೈಮ್ ಮಳೆ ಆಗುತ್ತೆ. ಆ ಮಳೆಗಾಲದಲ್ಲಿ ಉದ್ದೇಶ ಇಷ್ಟೇ, ಆ ಗಿಡ ನಾಟಿ ಮಾಡಿದ ತಕ್ಷಣ ಅದಕ್ಕೆ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಆಗಾಗ ನೀರು ಸಿಕ್ಬಿಟ್ರೆ ಹೊಸ ಬೇರು ಹೊಡೆಯೋದು, ಹೊಸ ಚಿಗುರು ಹೊಡೆಯೋದು ಹಿಂಗೆ ಮಾಡಿ ಗಿಡ ಅಲ್ಲಿ ನೆಲೆ ನಿಲ್ಲುತ್ತೆ. ಹೊಲದಲ್ಲಿ ಚೆನ್ನಾಗಿ ಹತ್ಕೊಳ್ಳೋದು ಅಂತೀವಿ, ಎಸ್ಟಾಬ್ಲಿಷ್ ಆಗೋದು ಅಂತೀವಿ, ಅದು ಚೆನ್ನಾಗಾಗುತ್ತೆ. ಆವಾಗ ಏನಾಗ್ತದೆ, ನೆಕ್ಸ್ಟ್ ಒಂದು ಸ್ವಲ್ಪ ನೀರಿನ ಹೊಡೆತ ಬಂದ್ರೂ ತಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕಾಗಿ ಚಳಿಗಾಲ 2 ತಿಂಗಳು ಬಿಟ್ಟು ಯಾವಾಗ ಬೇಕಾದ್ರೂ ನಾಟಿ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ಆದರೆ ಮಳೆ ಇತ್ತೀಚೆಗೆ ಮಳೆ ವಿಪರೀತ ಯಾವ ತಿಂಗಳಲ್ಲಿ ಬರುತ್ತೆ ಯಾವ ತಿಂಗಳಲ್ಲಿ ಇಲ್ಲ ಅಂತ ಹೇಳೋಕ್ಕಾಗಲ್ವಲ್ಲ. ಹಂಗಾಗಿ ಏನು ಮಾಡಬೇಕಂದ್ರೆ, ಮಳೆಗಾಲದಲ್ಲಿ ನಾಟಿ ಮಾಡೋದಿದ್ದರೆ ನೀರು ಗಿಡದ ಬುಡದಲ್ಲಿ ನಿಲ್ಲಬಾರ್ದು, ಇದೊಂದು ಎಚ್ಚರಿಕೆಯನ್ನು ವಹಿಸ್ಬೇಕು. ಅಕಸ್ಮಾತ್ ನಾವು ಫೆಬ್ರವರಿ ಮಾರ್ಚಲ್ಲಿ ನಾಟಿ ಮಾಡ್ಕೋತೀವಿ ಅಂದರೆ ಸಮಸ್ಯೆ ಇಲ್ಲ. ಆದರೆ ಅತಿಯಾದ ಬಿಸಿಲು ಬಂದಾಗ ಗಿಡದ ರಕ್ಷಣೆಗೋಸ್ಕರ ಏನಾದ್ರು ಕ್ರಮ ತಗೋಬೇಕಾಗತ್ತೆ. ಸೊ ಬೇಸಿಗೆ ಕಾಲದಲ್ಲಿ ಮಾಡೋದಿದ್ರೆ ಬಿಸಿಲಿಂದ ರಕ್ಷಣೆ ಕ್ರಮ ಬೇಕು, ಮಳೆಗಾಲದಲ್ಲಿ ಮಾಡೋಂಗಿದ್ರೆ ಬುಡದಲ್ಲಿ ನೀರು ನಿಂತರೆ ಕೊಳೆಯುತ್ತೆ ಗಿಡ. ಹಂಗಾಗಿ ಅದಕ್ಕೆ ನೀರು ಬಸ್ದೋಗೋ ಅಂತ ಒಂದು ಕ್ರಮವನ್ನು ವಹಿಸಿದರೆ ಯಾವಾಗ ಬೇಕಾದ್ರೂ ನಾಟಿ ಮಾಡ್ಕೋಬೋದು. ಸೊ ಈ ರೀತಿ ಹಣ್ಣಿನ ಬೆಳೆಗಳನ್ನ ನಾಟಿ ಮಾಡ್ಕೋಬೋದು. ಈಗ ರೈತ ಯಾವಾಗ ಬೇಕಾದ್ರೂ ನಾಟಿ ಮಾಡ್ಬೋದು. ಆದರೆ ಏನು ಒಂದು ಸಮಸ್ಯೆ ಮಾಡ್ಕೊತಾವನ್ ರೈತ, ಆ ಥರ ಬೀಳೋದು, ಅರ್ಜೆಂಟ್ಗೆ ಏನೋ ಮಾಡಿ ನಾಟಿ ಮಾಡಿಬಿಡ್ಬೇಕು ಅನ್ನೋ ಒಂದು ಬರದಲ್ಲಿ ಗುಣಿಯನ್ನು ಸರಿಯಾಗಿ ತೆಗಿತಾ ಇಲ್ಲ. ಈಗ ವಿಶ್ವವಿದ್ಯಾಲಯದಲ್ಲಿ ಗುಣಿ ಪ್ರತಿ ಗಿಡಕ್ಕೂ ಇಷ್ಟೇ ಗಾತ್ರದ ಗುಣಿ ಇರಬೇಕು ಇಂಥ ಗಿಡಕ್ಕೆ ಅಂಥೇಳಿ, ಆ ಗಿಡ ಎಷ್ಟು ದೊಡ್ಡದಾಗಿ ಮುಂದೆ ಬೆಳೆಯುತ್ತೆ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಒಂದು ಗುಣಿಯ ಸೈಜನ್ನು ಕೊಟ್ಟಿದ್ದಾರೆ. ಈಗ ಎಕ್ಸಾಂಪಲ್ ಅಂದರೆ ಬಾಳೆ ಗಿಡ ಅಂದರೆ ಬಾಳೆ ಗಿಡ ಅಥವಾ ಅದ್ರ ಥರದ ಗಿಡ ಆದರೆ 1.5 ಅಡಿ 1.5 ಅಡಿ 1.5 ಅಡಿ ಉದ್ದ ಆಳ ಅಗಲ ಹೊಡಿಬೇಕಂತ ಹೇಳಿದ್ದಾರೆ. ಅದೇನೇ ನೆಕ್ಸ್ಟ್ ಲಿಂಬಿ, ಆಮೇಲೆ ಅಂಜೂರ, ದಾಳಿಂಬೆ ಇಂಥವೆಲ್ಲ ಆದರೆ 2 ಅಡಿ 2 ಅಡಿ 2 ಅಡಿ ಅಂತ ಹೇಳಿದ್ದಾರೆ. ಅದೇ ಇನ್ನೂ ದೊಡ್ಡ ಗಾತ್ರದ್ದು ಜಾಕ್ ಫ್ರೂಟು ಅಂದರೆ ಹಲಸು, ಮಾವು, ಸಪೋಟ ಇಂಥದಕ್ಕಾದರೆ 3 ಅಡಿ 3 ಅಡಿ 3 ಅಡಿ ಆಳ ಉದ್ದ ಅಗಲ ಒಡೆದು ಅದರಲ್ಲಿ 50% ಅಂದರೆ ಶೇಕಡ 50ರ ಭಾಗ ಅಂದರೆ 1.5 ಅಡಿ, ಇವಾಗ 3 ಅಡಿ ಆಳ ಹೊಡೆದಿದ್ರೆ 1.5 ಅಡಿನ ಮಣ್ಣು ಮರಳು ಗೊಬ್ಬರವನ್ನು ಹಾಕಿ ತುಂಬಬೇಕು. ಆಮೇಲೆ ಅದ್ರ ಮೇಲೆ ಗಿಡ ಇಟ್ಟು ನಾಟಿ ಮಾಡಿ ಮತ್ತೆ ಮಣ್ಣು ಹಾಕಬೇಕು. ಸ್ವಲ್ಪ ಆಳದಲ್ಲಿ ನಾಟಿ ಮಾಡ್ಕೋಬೋದು ಸ್ಟಾರ್ಟಿಂಗಲ್ಲಿ, ಆಮೇಲೆ ಬೆಳೆದಂಗೆ ಬೆಳೆದಂಗೆ ಮಣ್ಣು ಹಾಕೋತಾ ಬರ್ಬೋದು. ಆದರೆ ಏನು ಆವಾಗಲೇ ಸಮಸ್ಯೆ ಆ ಥರ ಬೀಳ್ತದೆ ಅಂತ ಏನು ಹೇಳಿದ್ವಿ ಅಂದರೆ, ಈಗ ಅರ್ಜೆಂಟ್ ಆಗಿಬಿಟ್ಟಿರುತ್ತೆ, ಎಲ್ಲಿಂದ ಗಿಡ ತರೋದು, ಸರಿಯಾಗಿ ಗುಂಡಿ ಹೊಡೆದಿರಲ್ಲ, ಸುಮ್ಮನೆ ಹಂಗೆ ನಾಟಿ ಮಾಡೇ ಬಿಡೋದು. ಎಷ್ಟು ಅಂದರೆ ಅವ್ನು ಗಿಡ ತರ್ತಾನಲ್ಲ ನರ್ಸರಿಯಿಂದ, ಅವು ಎಷ್ಟು ಕವರ್ ಇರುತ್ತೆ, ಕವರ್ ಸೈಜ್ ಅಷ್ಟನ್ನೇ ಸುಮ್ಮನೆ ಹಿಂಗೆ ಕೆದರೋದು ಅಥವಾ ಒಂದು ಸಲ್ಕೆಲಿ ಹಿಂಗೆ ಹೊಡೆಯೋದು, ಗಿಡ ಇಡೋದು. ಈ ಪ್ರಾಬ್ಲಮ್ಮು, ಈ ಒಂದು ರೀತಿ ಒಂದು ನಾಟಿಯನ್ನು ಭಾಳ ನೋಡ್ತಿದ್ವಿ ರೈತರ ಹೊಲದಲ್ಲಿ. ಇದನ್ನು ಮಾಡಬಾರ್ದು. ಏನಕ್ಕಾಗಿ ನಾವು ಅಷ್ಟು ದೊಡ್ಡ ಗುಂಡಿ 3 ಅಡಿ 3 ಅಡಿ 3 ಅಡಿ ಅಥವಾ 2 ಅಡಿ 2 ಅಡಿ ಹೊಡಿತೀವಿ ಅಂತ ಹೇಳಿದ್ರೆ, ಅದಕ್ಕೆ ಸಾಕಷ್ಟು ಮೃದುವಾದ ಜಾಗ ಕೆಳಗಡೆ ಸಿಗಬೇಕು ನಾಟಿ ಮಾಡಿದಾಗ. ಆವಾಗ ಬಹಳ ಬೇಗ ಬೇರುಗಳು ಹೊಸ ಬೇರು ಹೊಡಿತವೆ. ಎಷ್ಟು ಬೇಗ ಹೊಸ ಬೇರು ಹೊಡೆಯುತ್ತೋ ಅಷ್ಟು ಬೇಗ ಮೇಲೆ ಚಿಗುರು ಬರುತ್ತೆ, ಗಿಡ ಬೇಗ ಸ್ಥಿರವಾಗಿ ನಿಲ್ಲುತ್ತೆ ಹೊಲದಲ್ಲಿ. ಅದೇ ನೀವು ಭೂಮಿ ಜಮೀನ ಮಾಮೂಲಿ ಜಮೀನಲ್ಲಿ ಸ್ವಲ್ಪ ಹಿಂಗೆ ಕೆದರ್ಬಿಟ್ಟು ಆ ಗಿಡನ ಅಷ್ಟೇ ಇಡೋದಾದರೆ ಗಿಡ ಬೆಳೆಯೋದೇ ಇಲ್ಲ. ಎಷ್ಟೋ ಜನ ರೈತರಿಂದ ಇವತ್ತು ನಾವು ಏನೋ ಕೇಳ್ಪಡ್ತಾ ಇದ್ದೀವಿ, ಫೋನುಗಳು ಬರ್ತವೆ, ಸರ್ ಗಿಡ ನಾಟಿ ಮಾಡೋದು 3 ತಿಂಗಳಾಗಿದೆ ಬೆಳೆದಿಲ್ಲ, ಅಥವಾ 4 ತಿಂಗಳಾಗಿದೆ ಬೆಳೆದಿಲ್ಲ ಅಂತ. ಏನು ಆಮೇಲೆ ಎಲ್ಲ ವಿಚಾರಿಸಿದಾಗ ಹೇಳ್ತಾರೆ, ಸರ್ ತಂದ್ವಿ, ಇಷ್ಟು ಪ್ಯಾಕೆಟ್ ಸೈಜ್ ಇತ್ತು, ಹಿಂಗೆ ಒಂದು ಓಪನ್ ಮಾಡಿದ್ವಿ ಇಟ್ವಿ ಅಂತೇಳಿ ಫೋಟೋ ಕಳಿಸ್ತಾರೆ. ಆಮೇಲೆ ಅದು ಆಗೋದಿಲ್ಲ. ಹಂಗಾಗಿ ಆ ಥರ ಬೀಳದೆ ಗುಣಿಯ ಸೈಜನ್ನು ಮತ್ತು ಗಿಡದಿಂದ ಗಿಡಕ್ಕೆ ಕೊಡೋ ಅಂತರವನ್ನು ಕರೆಕ್ಟಾಗಿ ವಿಚಾರಿಸಿ ಅವನ್ನ ಆ ಥರ ಸೂಕ್ತವಾಗಿ ಏನು ಬಳಸ್ಬೇಕು ಗುಂಡಿ ತುಂಬಕ್ಕೆ, ಕೊಟ್ಟಿಗೆ ಗೊಬ್ಬರ, ಮರಳು, ಕೆಂಪು ಮಣ್ಣು 3 ಮಿಶ್ರಣವನ್ನು ಮಾಡಿ ನಾಟಿ ಮಾಡೋದು. ನಾಟಿ ಮಾಡ್ಬೇಕಾದ್ರೆ ಈ ರೀತಿ, ಅಥವಾ ನಾಟಿ ಮಾಡ್ಬೇಕಾದ್ರೆ ಮುಂಚೆನೇ ಸ್ವಲ್ಪ ಪೋರೇಟು ಅಥವಾ ಬೇವಿನ ಹಿಂಡಿ ಅಥವಾ ಈ ಜೈವಿಕ ನಿಯಂತ್ರಕಗಳು ಅಂತ ಕರಿತೀವಿ, ಟ್ರೈಕೋಡರ್ಮಾ, ಸುಡೋಮೋನಾಸ್, ಈ ಥರದನ್ನೆಲ್ಲ ಹಾಕಿ ನಾಟಿ ಮಾಡೋದ್ರಿಂದ ಗಿಡಕ್ಕೆ ರಕ್ಷಣೆನೂ ಸಿಗುತ್ತೆ, ಚೆನ್ನಾಗಿ ಅದು ಬೆಳೆದೂ ಬೆಳೆಯುತ್ತೆ, ಸ್ಥಿರವಾಗಿ ನಿಲ್ಲುತ್ತೆ. ಈ ಸಮಸ್ಯೆ ಭಾಳ ನೋಡ್ತಿದ್ದೀವಿ. ಅದಕ್ಕಾಗಿ ಆ ಥರ ಬೀಳದೆ ಈ ಒಂದು ಪದ್ಧತಿಯನ್ನು ನಾಟಿಗೋಸ್ಕರ ಬಳಸಬೇಕು ಮತ್ತು ಸೂಕ್ತವಾದ ಕಾಲವನ್ನು ಆಯ್ಕೆ ಮಾಡ್ಕೊಂಡು ನಾಟಿ ಮಾಡಬೇಕಂತೇಳಿ ಕೇಳ್ಕೊತೀನಿ ತಮ್ಮಲ್ಲಿ.